ನಮಸ್ಕಾರ ವೀಕ್ಷಕರೇ, ಸಿನಿ Democracy ಗೆ ಸ್ವಾಗತ. ಆಕ್ಷನ್ ಪ್ರಿನ್ಸ್ dhruva sarja ನಟನೆಯ ಅಂಬಾರಿ ಅರ್ಜುನ್ ನಿರ್ದೇಶನದ Martin ಶೂಟಿಂಗ್ ಬಹುತೇಕ ಮುಗಿದಿದೆ. ಆದರೆ ಅದ್ಯಾಕೋ ಬಿಡುಗಡೆ ನಿಧಾನವಾಗಿ ಸಾಗುತ್ತಿದೆ.
ऐसा क्रूअल इंसान मैं पहली बार देख रहा हूं।
dhruva sarja ಅಭಿಮಾನಿಗಳು Martin ಜಪ ಮಾಡುತ್ತಿರುವಾಗಲೇ ಮಾರ್ಟಿನ್ಗಿಂತ ತಡವಾಗಿ ಆರಂಭ ಆಗಿದ್ದ KD ಸಿನಿಮಾದ ಶೂಟಿಂಗ್ ಬಹುತೇಕ ಮುಗಿದಿದೆ. ಜೋಗಿ prem KD ಸಿನಿಮಾದ ಖುಷಿ ವಿಷಯವೊಂದನ್ನು ಹಂಚಿಕೊಂಡಿದ್ದಾರೆ. ಇದೇ 2024ರಲ್ಲಿ KD cinema ಇಡೀ ವಿಶ್ವವನ್ನು ವಶಪಡಿಸಿಕೊಳ್ಳುವುದಕ್ಕೆ ಸಿದ್ಧತೆಗಳು ಮಾಡಿಕೊಳ್ಳುತ್ತಿದೆ. ಒಂದ್ ಕಡೆ Martin ಸಿನಿಮಾ ಕಳೆದ ವರ್ಷವೇ ಬಿಡುಗಡೆಯಾಗಬೇಕಾಯಿತು. Martin ರೆಡಿ ಇದ್ದರೂ ರಿಲೀಸ್ ಡೇಟ್ ಅನ್ನು ಅನೌನ್ಸ್ ಮಾಡಿಲ್ಲ. ಹೀಗಾಗಿ ಬೈ ಚಾನ್ಸ್ KD ಮೊದಲು ಬಿಡುಗಡೆ ಆಗಬಹುದಾ ಅನ್ನೋ ಗುಮಾನಿ ಅಭಿಮಾನಿಗಳಲ್ಲಿ ಮೂಡಿರೋದಂತೂ ನಿಜ. Martin ಹಾಗೂ KD ಎರಡು ಪ್ಯಾನ್ ಇಂಡಿಯಾ ಸಿನಿಮಾಗಳೇ. ಆದರೆ KD ಸಿನಿಮಾದಲ್ಲಿ ಪ್ಯಾನ್ ಇಂಡಿಯಾ ತಾರೆಯರು ಇದ್ದಾರೆ. ಹೀಗಾಗಿ ಈ ಸಿನಿಮಾ ಬೇಗನೆ ಪ್ಯಾನ್ ಇಂಡಿಯಾ ಲೆವೆಲಲ್ಲಿ ರೀಚ್ ಆಗಬಹುದು. ಒಂದು ವೇಳೆ KD cinema ತೆರೆ ಕಂಡ ಬಳಿಕ Martin ರಿಲೀಸ್ ಆದರೆ ನಷ್ಟಕ್ಕಿಂತ ಹೆಚ್ಚು ಲಾಭವೇ. ಹೀಗಾಗಿ ಎರಡೂ ತಂಡಗಳು ಇಂಥದ್ದೊಂದು ಚರ್ಚೆ ಮಾಡಿರಬಹುದು ಅನ್ನೋ ಅನುಮಾನ ಹಲವರಲ್ಲಿದೆ. ಆದರೆ ಸಂಕ್ರಾಂತಿ ವೇಳೆಗೆ Martin ಸಿನಿಮಾದ ರಿಲೀಸ್ ಡೇಟ್ ಬಗ್ಗೆ ಚಿತ್ರತಂಡ ಬಿಗ್ ಅಪ್ಡೇಟ್ ಕೊಡಬಹುದು. ಅದಕ್ಕೆ ಬೇಕಿರೋ ಸಕಲ ಸಿದ್ಧತೆಗಳನ್ನು ಚಿತ್ರತಂಡ ಮಾಡಿಕೊಳ್ಳುತ್ತಿದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರುತ್ತಿದೆ. ಹೀಗಾಗಿ Martin ಮೊದಲು ರಿಲೀಸ್ ಆಗುತ್ತೋ KD ಮೊದಲು ರಿಲೀಸ್ ಆಗುತ್ತೋ ಅನ್ನೋ ಪ್ರಶ್ನೆಯಂತೂ ಮೂಡಿರೋದು ನಿಜ. ನಿಮ್ಮ ನೆಚ್ಚಿನ ತಾರೆಯರ ಕುರಿತು ಹೆಚ್ಚಿನ ಅಪ್ಡೇಟ್ಸ್ಗಳು ಮತ್ತು ಮನರಂಜನಾ ಪ್ರಪಂಚದ ಸುದ್ದಿಗಳಿಗಾಗಿ ಸಿನಿ Democracy ಫಾಲೋ ಮಾಡಿ. ಧನ್ಯವಾದಗಳು.